ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ದಿನ ನಾವು ತುಂಬ ಈಸಿಯಾಗಿ, ತುಂಬ ಸಾಫ್ಟಾಗಿ ರೇಷನ್ ಅಕ್ಕಿಯಿಂದ ಹೇಗೆ ಹೋಟ್ಲುಗಳಲ್ಲಿ ಮಾಡುವಂಥ ಇಡ್ಲಿ ಹೇಗೆ ಸಾಫ್ಟಾಗಿರುತ್ತೋ ಹಾಗೆಯೇ ಮನೇಲೇ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ತುಂಬ ಸಾಫ್ಟಾಗಿರುತ್ತೆ, ತುಂಬ ಮೃದುವಾಗಿರುತ್ತೆ, ಹಾಗೆ ಮನೇಲೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಮೃದುವಾಗಿ ಕಾಣಿಸ್ತಾ ಇದೆ ಅಂತ. ಬನ್ನಿ ಹಾಗಾದರೆ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ನಾನು ಇಲ್ಲಿ ಒಂದು ಬಟ್ಲಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಯಾವ ಬಟ್ಲಲ್ಲಿ ಅಕ್ಕಿ ತೊಗೊಂಡಿದ್ದೀನೋ ಅದರಲ್ಲಿ 150 ಗ್ರಾಮಷ್ಟು ನಾನು ಇಲ್ಲಿ ಉಂಡೆ ಕಾಳು ಅಂದರೆ ಉದ್ದಿನ ಕಾಳು ತಗೊಂಡಿದ್ದೀನಿ. ಉಂಡೆ ಕಾಳು ದಪ್ಪ ಇರೋ ಕಾಳು ಅಂತ ತಗೊಂಡಿದ್ದೀನಿ. ಒಂದು 1/4 ಟೇಬಲ್ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ, ಒಂದು ಸಾಫ್ಟಾಗಿ ಬರುತ್ತೆ ಅನ್ನೋಕ್ಕೋಸ್ಕರ. ನೋಡಿ, ನಂತರ ಇದನ್ನ ನಾನು 5ರಿಂದ 6 ಸಲ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ನಾವು ಒಂದು 8-6 ಗಂಟೆ ಕಾಲ, 8ರಿಂದ 6 ಗಂಟೆ ಕಾಲ ನಾವು ನೆನೆಸಿಡಬೇಕು. ನಾನು ಇವಾಗ ನೆನೆಸಿಡೋ ಟೈಮಲ್ಲಿ ಕರೆಕ್ಟಾಗಿ ನಾನು 11 ಗಂಟೆಲಿ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ನಾನು ಆ ಇಡ್ಲಿಗೆ ಒಂದು ಅವಲಕ್ಕಿನ 2.5 ಗ್ಲಾಸಷ್ಟು ತೊಗೊಂಡಿದ್ದೀನಿ. 2.5 ಗ್ಲಾಸಷ್ಟು ಅವಲಕ್ಕಿನ ನಾನು ಇವಾಗ ಇದನ್ನ ವಾಶ್ ಮಾಡಿಕೊಂಡು ಚೆನ್ನಾಗಿ ವಾಶ್ ಮಾಡಿ ನೆನೆಸಿಟ್ಟಿದ್ದೀನಿ. ನೀವು ನೋಡ್ತಿರ್ಬೋದು. ಇದನ್ನು ಮತ್ತು ಅಕ್ಕಿನ ಒಂದು 6ರಿಂದ 8 ಗಂಟೆ ಕಾಲ, ಅಂದರೆ 7-8 ಗಂಟೆವರೆಗೂ ನೆನೆಸಿಟ್ಟಿರೋಂಥ ಅಕ್ಕಿ ಇದು. ನೋಡಿ, ಇಷ್ಟು ಚೆನ್ನಾಗಿ ಇದನ್ನ ನಾನು ನೆನೆಸಿಟ್ಕೊಂಡಿದ್ದೀನಿ. ಎಷ್ಟು ಸಾಫ್ಟಾಗಿ ಕಾಣಿಸ್ತಿದೆ ಅಂತ ನೋಡಿ. ಈ ರೀತಿ ನಮಗೆ ಸಾಫ್ಟಾಗಿರಬೇಕು, ಆವಾಗಲೇ ನಮಗೆ ಇಡ್ಲಿ ಅಕ್ಕಿ ರುಬ್ಬಬೇಕಾದ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಹಾಗೆ ಇಡ್ಲಿ ಕೂಡ ಸಾಫ್ಟಾಗಿ ಬರುತ್ತೆ. ನೀವು ನೋಡ್ತಿರ್ಬೋದು, ಇವತ್ತೂ ಕೂಡ ಚೆನ್ನಾಗಿ ನೆನೆಸಿಟ್ಕೊಂಡಿದ್ದೀನಿ, ಚೆನ್ನಾಗಿ ನೆಂದಿದೆ. ಇದನ್ನು ಇವಾಗ ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಒಂದು ದೊಡ್ಡ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಫುಲ್ಲು ಒಂದು 2 ಇಡಿಯಷ್ಟು ನಾನು ಅಕ್ಕಿನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನಾವು ನೆನೆಸಿಟ್ಕೊಂಡಿದ್ವಲ್ಲ ಅವಲಕ್ಕಿನ ಅದನ್ನು ಕೂಡ ಇಲ್ಲಿ ಹಾಕ್ಕೊತಾ ಇದ್ದೀನಿ. ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ನೀರು ಜಾಸ್ತಿ ಹಾಕ್ಕೋಬೇಡಿ, ಸ್ವಲ್ಪ ಕಮ್ಮಿಯಲ್ಲೇ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಾನು ರಿಬ್ಬಿಟ್ಕೊಂಡಿದ್ದೀನಿ, ಮಿಕ್ಸಿಗೆ ಹಾಕ್ಕೊಂಡಿದ್ದೆ, ನಿಮ್ಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಅಂತ. ತುಂಬ ಸಾಫ್ಟಾಗಿ ಈ ರೀತಿ ನಾವು ರುಬ್ಕೊಬೇಕು. ಅಂದರೆ ಅಕ್ಕಿ ತರ್ತರಿಯಾಗಿರಬಾರ್ದು. ನೀವು ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ನಾನು ರುಬ್ಬಿಟ್ಕೊಂಡಿದ್ದೀನಿ ಅಂತ. ಈ ರೀತಿ ನಾವು ಪರ್ಫೆಕ್ಟಾಗಿ ರುಬ್ಕೊಂಡ್ರೆ ಇಡ್ಲಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಹೋಟ್ಲುಗಳಲ್ಲಿ ಮಾಡುವಂಥ ಇಡ್ಲಿ ಥರನೇ ಬರುತ್ತೆ. ನೋಡಿ, ಉಳಿದಿರೋದಂಥನೆಲ್ಲನೂ ಹಾಗೆ ಮಾಡಿ ಹಾಕ್ಕೊತೀನಿ ಒಂದು ಬೌಲ್ಗೆ. ನಾನು ರುಬ್ಬಿಟ್ಕೊಂಡಿರೋಂಥ ಹಿಟ್ಟನ್ನು ನಾನು ಇವಾಗ ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಇನ್ನೊಂದು ಬಿಟ್ಟನ್ನ ನಾನು ಉಳಿದಿರೋಂಥದ್ದನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಅದನ್ನು ಕೂಡ ಸಾಫ್ಟಾಗಿ ನಾನು ಎಲ್ಲನೂ ಕೂಡ ರುಬ್ಬಿಟ್ಕೊಂಡಿದ್ದೆ. ಇವಾಗ ಇದನ್ನು ಚೆನ್ನಾಗಿ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಅಂದರೆ, ನಾವು ಆಡಿಸಿರೋದು ಅವಲಕ್ಕಿ, ನಾವು ಅಕ್ಕಿ ಇದಕ್ಕೆ ನಾವು ಉಳಿದಿರೋಂಥ ಅನ್ನ ಹಾಕಿಲ್ಲ, ಬರೀ ಅವಲಕ್ಕಿನೇ ಹಾಕಿ ನಾವು ಈ ಥರ ಮಿಕ್ಸ್ ಮಾಡ್ಕೊತಾ ಇರೋದು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅವಲಕ್ಕಿ ಮತ್ತು ಉದ್ದಿನಕಾಳು, ಮೆಂತ್ಯ ಒಂದೊಂದು ಸ್ವಲ್ಪನೇ ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ವಲ್ಲ, ಹಾಗಾಗಿ ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾನು ಇದನ್ನು ನೋಡಿ ಮುಚ್ಚಿ 8 ಗಂಟೆ ಕಾಲ ಮುಚ್ಚಿಡ್ತೀನಿ. ನಾನು ಇದು ಹಿಟ್ಟು ರುಬ್ಬುವಾಗ ಒಂದು 8ರಿಂದ 8:30 ಗಂಟೆಯಲ್ಲಿ ನಾನು ಇದನ್ನ ಅಕ್ಕಿನ ರುಬ್ಬಿಟ್ಕೊಂಡಿದ್ದೆ. ಅಕ್ಕಿ ನೆನೆಸಿದ್ದು ಬಂದು 11 ಗಂಟೆ ಕಾಲ. ಇವಾಗ 8 ಗಂಟೆ ಕಾಲ ಇಟ್ಕೊಂಡಿದ್ದೀವಿ. ಇವಾಗ 8 ಗಂಟೆಗೆ ನಾವು ರುಬ್ಬಿಟ್ಕೊಂಡಿದ್ದೀವಿ. 8 ಗಂಟೆ ಆದಮೇಲೆ ಬೆಳಗ್ಗೆ ನಾನು ಇದನ್ನು ಓಪನ್ ಮಾಡಿದ್ದು 7 ಗಂಟೆಗೆ ನಾನು ತೆಗ್ದು ತೋರಿಸ್ತಾ ಇದ್ದೀನಿ ನಿಮಗೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಈ ರೀತಿ ಪರ್ಫೆಕ್ಟಾಗಿ ಉಬ್ಬಿದರೆ ಮರಳಿಗೆ ಇಡ್ಲಿ ಥರನೇ ಸಾಫ್ಟಾಗಿ ಬರುತ್ತೆ. ಅದಕ್ಕೆ ಇಡ್ಲಿ ಅಕ್ಕಿ ಹಾಕೋಂಗಿಲ್ಲ, ಏನಿಲ್ಲ, ತುಂಬ ಸಾಫ್ಟಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು, ನಾವು ಉಳಿದಿರೋಂಥ ಅನ್ನ ಹಾಕಿರಲಿಲ್ಲ, ಬರೀ ಅವಲಕ್ಕಿಯನ್ನೇ ಹಾಕ್ಕೊಂಡು ಮಾಡ್ಕೊಂಡಿದ್ವಿ. ಸಾರಿ, ನಾನು ಫಸ್ಟಲ್ಲೇ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗಿತ್ತು ಅಂತ ಹೇಳಿದ್ದೆ. ನೋಡಿ, ನಾನು ಇವಾಗ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಲ್ಲಿ ಉಪ್ಪಾಕಿ ಮಿಕ್ಸ್ ಮಾಡಿರಲಿಲ್ಲ, ಹಾಗೇ ಮಿಕ್ಸ್ ಮಾಡಿಕೊಂಡು ಓವರ್ ನೈಟು ನೆನೆಸಿಟ್ಟಿದ್ವಿ. ನೋಡಿ, ಇವಾಗ ಉಪ್ಪು ಹಾಕ್ಕೊಂಡು ನೆನೆಸಿಟ್ಕೊಂಡಿದ್ದೀನಿ ಇದನ್ನ. ನೋಡಿ, ಈ ರೀತಿ ಈಗ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಒಂದು ಇಡ್ಲಿ ಪ್ಲೇಟ್ಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿಂದ ಸ್ಪ್ರೆಡ್ ಮಾಡ್ಕೊಳ್ಳೋಣ ಎಣ್ಣೆನ. ನೋಡಿ, ಒಂದೊಂದು ಸ್ವಲ್ಪನೇ ಒಂದೊಂದು ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿದ್ನ ಸ್ಪ್ರೆಡ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇಡ್ಲಿ ಪ್ಲೇಟ್ಗೆ ನಾನು ಒಂದೊಂದು ಸ್ವಲ್ಪನೇ ಒಂದೊಂದು ಸ್ವಲ್ಪನೇ ಅದಕ್ಕೆ ಆಗುವಷ್ಟು, ಒಂದು ಚೋಟ ಆಗುವಷ್ಟು ಇಡ್ಲಿಗೆ ಹಿಟ್ಟು ಹಾಕ್ಕೊತಾ ಇದ್ದೀನಿ ಇಡ್ಲಿ ಪ್ಲೇಟ್ಗೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಿಮಗೆ ಜಾಸ್ತಿ ತೆಳು ಬೇಡ ಅಂತಂದರೆ, ಜಾಸ್ತಿ ಗಟ್ಟಿ ಬೇಡ ಅಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಬೋದು. ನಾನು ನೀರು ಏನೂ ಹಾಕಿಲ್ಲ, ಇದಕ್ಕೆ ನೀರೇ ಆ್ಯಡ್ ಮಾಡಿಲ್ಲ, ಹಾಗೇ ಕರೆಕ್ಟಾಗಿ ಪರ್ಫೆಕ್ಟಾಗಿತ್ತು. ಹಾಗಾಗಿ ನೋಡಿ ನೋಡಿ ಎಲ್ಲನೂ ಕೂಡ ಇಲ್ಲಿ ಹಾಕ್ಕೊಂಡಿದ್ದೀನಿ. 2 ಪ್ಲೇಟ್ಗೆ ನಾನು ಹಾಕಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಇಡ್ಲಿ ಕುಕ್ಕರ್ ಇದೆಯಲ್ಲ, ಅದಕ್ಕೆ ಅದರೊಳಗಡೆ ನೀರು ಕಾಯೋಕ್ಕಿಟ್ಟಿದ್ದೆ, ಅದನ್ನು ಇಡ್ಲಿ ಪ್ಲೇಟ್ನ ಇದರೊಳಗಡೆ ಇಡೋಣ. ನೋಡಿ, ನಾನು ಒಂದೊಂದೇ ಒಂದೊಂದೇ ಈ ಥರ ಇಟ್ಕೊತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಬೇಯಿಸ್ಕೊಬೇಕು. ಅಂದರೆ ಇಡ್ಲಿ ನಾರ್ಮಲಾಗಿ ಬೇಯಿಸ್ಕೊತೀವಲ್ಲ, ಆ ರೀತಿ ಚೆನ್ನಾಗಿಂದ ಬೇಯಿಸ್ಕೊಬೇಕು. ನೋಡಿ, ಒಂದು ಪ್ಲೇಟ ಮೇಲ್ಗಡೆ ಇವಾಗ ಇಡ್ಲಿ ಕುಕ್ಕರ್ನ ಮುಚ್ತಾ ಇದ್ದೀನಿ ನಾನು.
ನೋಡಿ, ಇವಾಗ ಮುಚ್ಚಿ ತೆಗ್ದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತ. ನಾನು ಇದಕ್ಕೆ ಸೋಡಾ ಹಾಕಿಲ್ಲ, ಏನೂ ಇಲ್ಲ. ಬೇಗ ಬೇಯೋಕ್ಕೋಸ್ಕರ ಸೋಡಾ ಹಾಕಿಲ್ಲ, ಏನಿಲ್ಲ. ರಾತ್ರಿ ಉಳಿದಿರೋಂಥ ಅನ್ನನೂ ಹಾಕಿಲ್ಲ. ನಂತರ ಅದಕ್ಕೆ ಇಡ್ಲಿ ಅಕ್ಕಿ ಕೂಡ ಹಾಕಲಿಲ್ಲ. ಹಾಗೆ ಮಾಡಿರುವಂಥ ಇಡ್ಲಿ ಇದು. ಬರೀ ಡಿಪೋ ಅಕ್ಕಿಯಿಂದನೇ ಮಾಡಿರುವಂಥ ಇಡ್ಲಿ ಇದು. ನೀವು ನೋಡ್ತಿರ್ಬೋದು ಎಷ್ಟು ಸಾಫ್ಟಾಗಿ ನಾನು ತೆಗಿತಾ ಇದ್ದೀನಿ ಅಂತ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಸ್ಮೂತಾಗಿ ಬಂದಿದೆ ಅಂತ ನೋಡ್ತಿದ್ದೀರಾ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಮನೇಲೆಲ್ಲ ಫುಲ್ಲು ಪ್ಲೇಟೇ ಖಾಲಿ ಮಾಡಿಬಿಡ್ತಾರೆ, ಅಷ್ಟು ಸಾಫ್ಟಾಗಿತ್ತು. ನಮ್ಮ ಮನೇಲೂ ಕೂಡ ತುಂಬ ಇಷ್ಟಪಟ್ಟು ತಿಂದರು. ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡಿ, ಎಲ್ಲನೂ ಕೂಡ ನಾನು ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲನೂ ಒಂದು ಪ್ಲೇಟಲ್ಲಿ ಹಾಕ್ಕೊತೀನಿ. ಹಿಂಗೆ ಫ್ರೆಶ್ ಮಾಡಿದ್ರೆ ತುಂಬ ಸಾಫ್ಟಾಗಿರಬೇಕು. ಹೋಟ್ಲುಗಳಲ್ಲಿ ಮಾಡುವಂಥ ಇಡ್ಲಿ ಥರನೇ ಸಾಫ್ಟಾಗಿದೆ. ನೋಡಿ, ನಾನು ಮುರ್ದು ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿ ಹೆಂಗೆ ಬಂದಿದೆ ಅಂತ. ನಂತರ ನಾನು ಇದಕ್ಕೆ ಒಂದು ಚಟ್ನಿ ಮಾಡ್ಕೊಂಡಿದ್ದೆ, ಕಾಯಿ ಚಟ್ನಿ. ಕಾಯಿ ಚಟ್ನಿ ಕೆಂಪು ಚಟ್ನಿ ಥರ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಇಡ್ಲಿಗೆ ಈ ಕಾಯಿ ಚಟ್ನಿ ಮತ್ತು ಆಲೂಗೆಡ್ಡೆ ಪಲ್ಯ ಚೆನ್ನಾಗಿತ್ತು. ಇದ್ರ ಜೊತೆ ಈ ಇಡ್ಲಿಗೆ ಅಂತ ಮಾಡಿರುವಂಥ ಹಿಟ್ಟಲ್ಲಿ ನಾನು ದೋಸೆನೂ ಕೂಡ ಹಾಕ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.